ಈಗಲೇ ತಿಳಿಸೋದು ಬೇಡ, ಈ ಕಾಂಪಿಟೇಷನ್ ಫೇರ್ ಆಗಿರಲಿ ಅಂತ ನಾಳೆ ಇಲ್ಲೇ ಒಂದು ಸಣ್ಣ ಎಲೆಕ್ಷನ್ ಮಾಡೋಣ. ನೀವು ನಿಮ್ಮನ್ನು ಬಿಟ್ಟು ಕ್ಲಾಸಲ್ಲಿ ಬೇರೆ ಯಾರಿಗಾದರೂ ವೋಟ್ ಹಾಕ್ಬೋದು. ಯಾರಿಗೆ ಜಾಸ್ತಿ ವೋಟ್ ಬರುತ್ತೋ ಅವರು ವಿನ್ನರ್, ಸಿಂಪಲ್ ಅಂತ ಹೇಳಿದ್ರು. ಪ್ರೊಫೆಸರ್ ಮಹಿಮಾ ಇಡೀ ಕ್ಲಾಸ್ನ ಒಂದ್ಸಲ ನೋಡ್ತಾ, ನೀವೆಲ್ಲ ಇನ್ನೂ 4 ಇಯರ್ಸ್ ಒಟ್ಟಿಗೆ ಓದ್ತೀರಿ, ಸೊ ನೀವೆಲ್ಲ ಒಬ್ಬರನ್ನೊಬ್ಬರು ಪರಿಚಯ ಮಾಡ್ಕೊಳ್ಳೋದು ಬೆಟರ್ ಅನ್ಸುತ್ತೆ. ಹಾಗಾಗಿ ನಾನು ನಿಮ್ಮೆಲ್ರಿಗೂ ಡಿನ್ನರ್ ಟ್ರೀಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿದ್ರು. ಪ್ರೊಫೆಸರ್ ಮಹಿಮಾ ಮಾತು ಕೇಳಿ ಎಲ್ಲರೂ ಎಕ್ಸೈಟ್ ಆದರು. ಅಷ್ಟರಲ್ಲಿ ಸ್ಟೂಡೆಂಟ್ಸ್ ಮಧ್ಯದಿಂದ ಒಬ್ಬ ಹುಡುಗ ಎದ್ದು ನಿಂತ್ಕೊಳ್ತಾ, hello madam, I'm Anand, sorry ma'am, but ನಿಮ್ಮ ಹತ್ರ ಡಿನ್ನರ್ ಟ್ರೀಟ್ ತೊಗೊಳ್ಳೋದು ನನಗ್ಯಾಕೋ ಸರಿ ಅನ್ನಿಸ್ತಾ ಇಲ್ಲ. ಆಫ್ಟರ್ ಆಲ್ ನೀವು ನಮಗೆ ಈ 4 ಇಯರ್ಸ್ ಹರ್ಬಲ್ ಮೆಡಿಸಿನ್ಸ್ ಸೀಕ್ರೆಟ್ಸ್ ಎಲ್ಲ ಟೀಚ್ ಮಾಡ್ತೀರಿ, ಸೊ ಇದಕ್ಕೆ ರಿಟರ್ನ್ ಅಂತ ನಾವೇ ನಿಮಗೆ ಡಿನ್ನರ್ ಕೊಡಿಸ್ಬೇಕು. ಇನ್ಫ್ಯಾಕ್ಟ್ ನಾನು ನಿಮ್ಮ ಜೊತೆ ಎಂಟೈರ್ ಕ್ಲಾಸ್ಗೆ ಡಿನ್ನರ್ ಟ್ರೀಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ದ. ಆನಂದ್ ಮಾತು ಕೇಳಿ ಈಗ ಉಳಿದವರೆಲ್ಲ ಥ್ರಿಲ್ ಆದರು. ಒಂದೆರಡು ಹುಡುಗರು ಎದ್ದು ನಿಂತ್ಕೊಂಡು ಆನಂದ್ ಪರವಾಗಿ ಪ್ರೊಫೆಸರ್ ಮಹಿಮಾಗೆ ಒಪ್ಸೋದಕ್ಕೆ ಟ್ರೈ ಮಾಡಿದ್ರು. ಎಲ್ಲರೂ ಡಿನ್ನರ್ಗೆ ಹೋಗೋದಕ್ಕೆ ಇಷ್ಟೊಂದು ಇನ್ಸಿಸ್ಟ್ ಮಾಡ್ತಾ ಇರೋದನ್ನ ನೋಡಿ ಪ್ರೊಫೆಸರ್ ಮಹಿಮಾ ಕೂಡ ಬೇರೆ ದಾರಿ ಇಲ್ಲದೆ ಒಪ್ಕೊಂಡ್ರು. ಹೇ ಅಮೋಘ್, ನೀನ್ಯಾಕೆ ಹೋಟೆಲ್ಗೆ ಟ್ಯಾಕ್ಸಿಲಿ ಬರಬಾರ್ದು ಅಂತ ಕೇಳ್ದ. ಅಮೋಘಂಗೆ ಅದನ್ನು ಕೇಳಿ ಸರ್ಪ್ರೈಸ್ ಆಯ್ತು. ಅವನು ಅರ್ಥ ಆಗದೆ, ನಾನ್ಯಾಕೆ ಹಾಗೆ ಬರಬೇಕು ಅಂತ ಕೇಳ್ದ. ಏನಿಲ್ಲ, ನಿನ್ನ ಡ್ರೆಸ್ ಎಲ್ಲ ನೋಡಿ ಹಾಗೆ ಹೇಳಬೇಕು ಅಂತ ಅನ್ನಿಸ್ತು, ಪ್ಲೀಸ್ ಬೇಜಾರೇನು ಮಾಡ್ಕೋಬೇಡ, ಆದರೆ ನಿನ್ನನ್ನು ಯಾರೂ ತಮ್ಮ ಕಾರಲ್ಲಿ ಹತ್ತಿಸ್ಕೊಳ್ಳಲ್ಲ. ಆನಂದ್ ವಿಚಿತ್ರವಾಗಿ ಸ್ಮೈಲ್ ಮಾಡ್ತಾ ಹೇಳ್ದ. ಪ್ರೊಫೆಸರ್ ಮಹಿಮಾಗೆ ಇದನ್ನೆಲ್ಲ ನೋಡಿಕೊಂಡು ಸುಮ್ಮನೆ ಇರೋದಕ್ಕಾಗಲಿಲ್ಲ. ಅವರು ಇಮಿಡಿಯೇಟ್ ಆಗಿ, Anand, what nonsense is this? ನಿಮ್ಮ ಪ್ರೊಫೆಸರ್ ಆಗಿ ನಾನು ಇಲ್ಲೇ ಇರಬೇಕಾದ್ರೆ ಇನ್ನೊಬ್ಬ ಸ್ಟೂಡೆಂಟ್ಗೆ ಬುಲಿ ಮಾಡ್ತೀರಲ್ಲ, ನಿಮಗೆಲ್ಲ ನಾಚಿಕೆ ಆಗಲ್ವಾ ಅಂತ ಬೈದರು. ಪ್ರೊಫೆಸರ್ ಮಾತು ಕೇಳಿ ಎಲ್ಲರೂ ಸೈಲೆಂಟ್ ಆದರು. ನಂತರ ಅವರು ಅಮೋಘ್ ಹತ್ರ ಬಂದು ಸಾಫ್ಟಾಗಿ, ಅಮೋಘ್, ನೀನು ನನ್ನ ಜೊತೆ ಬಾ, ನಾನು ನಿನಗೆ ಹೋಟೆಲ್ ತನಕ ರೈಡ್ ಕೊಡ್ತೀನಿ ಅಂತ ಆಫರ್ ಮಾಡಿದ್ರು. ನಿಮ್ಮ ಆಫರ್ಗೆ thanks ma'am, ಆದರೆ ನಾನು ನಿಜವಾಗ್ಲೂ ಇವತ್ತು ಸ್ಕೂಲ್ಗೆ ಡ್ರೈವ್ ಮಾಡ್ಕೊಂಡೇ ಬಂದಿದ್ದೀನಿ ಅಂತ ಹೇಳ್ದ. ಅದಕ್ಕೆ ಆನಂದ್ ಮತ್ತೆ ಜೋರಾಗಿ, ಕೇಳಿಸ್ಕೊಂಡ್ರಾ? ಏಯ್, ಎಲ್ಲರೂ ಕೇಳಿಸ್ಕೊಂಡ್ರಾ? ಅಮೋಘ್ ಇವತ್ತು ಡ್ರೈವ್ ಮಾಡ್ಕೊಂಡು ಇಲ್ಲಿಗೆ ಬಂದಿದ್ದಾನಂತೆ, ಬನ್ನಿ ಬನ್ನಿ, ಈಗೆಲ್ಲರೂ ಹೋಗಿ ಅವನ ಕಾರು ನೋಡ್ಕೊಂಬರೋಣ. ಬರಪ್ಪ ಮಗ, ಅದು ಎಲ್ಲಿ ನಿನ್ನ ವೆಹಿಕಲ್ನ ಪಾರ್ಕ್ ಮಾಡಿದ್ಯೋ ನಮಗೂ ತೋರಿಸು ಅಂತ ಹೇಳ್ದ. ಅಮೋಘ್ ಇವರೆಲ್ಲ ತನ್ನ ಕಾರ್ನ ನೋಡೋ ತನಕ ಸುಮ್ಮನೆ ಇರಲ್ಲ ಅಂತ ಡಿಸೈಡ್ ಮಾಡಿ ಪಾರ್ಕಿಂಗ್ ಲಾಟ್ ಕಡೆ ಹೊರಟ. ಅವನು ಡೈರೆಕ್ಟಾಗಿ ಹೋಗಿ ತನ್ನ ರೆಡ್ ಕಲರ್ ಸ್ಪೋರ್ಟ್ಸ್ ಕಾರ್ ಮುಂದೆ ನಿಂತ್ಕೊಂಡ. ಅದನ್ನು ನೋಡಿದ್ದೆ ಆನಂದ್ ಡಂಫೌಂಡಾಗಿ ನಿಂತ.
ಇದು ನಿನ್ ಕಾರ? ಈ Pagani limited edition car, last year ಅಷ್ಟೇ ರಿಲೀಸ್ ಆಗಿದ್ದು. ಆನಂದ್ಗೆ ನಂಬಕ್ಕೆ ಆಗದೆ ಒಂದ್ರ ಮೇಲೊಂದು ಕ್ವೆಶನ್ ಕೇಳೋದಕ್ಕೆ ಸ್ಟಾರ್ಟ್ ಮಾಡ್ದ. ಅಮೋಘದಕ್ಕೆಲ್ಲ, ಎಸ್ ಇದು ನಂದೇ ಕಾರು, ಇನ್ನೇನಾದರೂ ಡೌಟ್ ಇದೆಯಾ ಅಂತ ಕೇಳ್ದ. ಪ್ರೊಫೆಸರ್ ಮಹಿಮಾ ಅಂತೂ ಅಮೋಘನ್ನ ಫುಲ್ ಇಂಪ್ರೆಸ್ ಆಗಿ ನೋಡ್ತಾ ಇದ್ರು. ನಂತರ ಅವನು ಪ್ರೊಫೆಸರ್ ಮಹಿಮಾ ಕಡೆ ತಿರುಗಿ, please have a seat ma'am, ಬೆಳಗಿಂದ ಟೀಚ್ ಮಾಡಿ ಮಾಡಿ ನೀವು ಸುಸ್ತಾಗಿರ್ತೀರಿ ಅಂತ ಹೇಳ್ತಾ ಪ್ಯಾಸೆಂಜರ್ ಸೀಟ್ನ ಡೋರ್ ಓಪನ್ ಮಾಡ್ದ. ಅವತ್ತು ಪ್ರೊಫೆಸರ್ ಮಹಿಮಾಗೆ ಅಮೋಘನ ಹತ್ರ ಸ್ವಲ್ಪ ಮಾತಾಡೋದಕ್ಕಿತ್ತು. ಸೊ ಅವರು ಅಮೋಘನ್ ಇನ್ವಿಟೇಷನ್ನ ಆಕ್ಸೆಪ್ಟ್ ಮಾಡಿ ಕಾರಲ್ಲಿ ಕೂತ್ಕೊಂಡ್ರು. ನಂತರ ಅಮೋಘಲ್ಲಿ ನಿಂತಿದ್ದ ಎಲ್ಲ ಸ್ಟೂಡೆಂಟ್ಸ್ನು ಇಗ್ನೋರ್ ಮಾಡಿ ಕಾರಲ್ಲಿ ಕೂತ್ಕೊಂಡ. ಅಮೋಘ್ ಮತ್ತು ಪ್ರೊಫೆಸರ್ ಮಹಿಮಾ ಕಾರಲ್ಲಿ ಹೋಗ್ತಾ ಆಗಲೇ 10 ನಿಮಿಷ ಆಗಿತ್ತು. ಅಮೋಘ್ ಅಂತೂ ನರ್ವಸ್ ಆಗಿ ಪದೇ ಪದೇ ಪ್ರೊಫೆಸರ್ ಮಹಿಮಾನ ನೋಡ್ತಾ ಡ್ರೈವ್ ಮಾಡ್ತಾ ಇದ್ದ. ಅಷ್ಟರಲ್ಲಿ ಸಡನ್ ಆಗಿ ಪ್ರೊಫೆಸರ್ ಅಮೋಘನ್ ಕಡೆ ತಿರುಗಿ, ನಿಜ ಹೇಳು ಅಮೋಘ್, ಈ ಕಾರ್ ನಿನ್ನ ಹೆಂಡ್ತಿದ ಅಂತ ಕೇಳಿದ್ರು. ಅಮೋಘ್ ಅದಕ್ಕೆ ಹೆಲ್ಪ್ಲೆಸ್ ಆಗಿ, ಆ ಆನಂದ್ ಹೇಳಿದ ಮಾತನ್ನ ನೀವು ನಂಬ್ತಾ ಇದ್ದೀರಲ್ವಾ ಮ್ಯಾಮ್, ನಾನ್ಯಾಕೆ ನಂದೇ ಸ್ವಂತ ಕಾರ್ ಇಟ್ಕೋಬಾರ್ದು ಅಂತ ಕೇಳ್ದ. ಅದಕ್ಕೆ ಪ್ರೊಫೆಸರ್ ಮಹಿಮಾ ಗಲಿಬಿಲಿಯಾಗಿ, ಅಯ್ಯೋ ಅಯ್ಯೋ, don't get me wrong Amogh, ನಾನು ಹಾಗೆ ಹೇಳಿದ್ದಲ್ಲ, ಆದರೆ ಈ ಕಾರ್ ಅಂತ ಹೇಳ್ತಾ ಇದ್ದವರು ಏನೋ ನೆನಪಾಗಿ ಜೋರಾಗಿ ನಿಟ್ಟುಸಿರು ಬಿಟ್ರು. ನಂತರ ಅವರು ಸೀರಿಯಸ್ ಆಗಿ, ಫರ್ಗೆಟ್ it, ಇದೆಲ್ಲ ನಿನ್ನ ಪರ್ಸ್ನಲ್ ವಿಷಯ, ನಾನು ನಿನ್ನ ಹತ್ರ ಇನ್ನೊಂದು ವಿಷಯನ ಮಾತಾಡಬೇಕು ಅಂತ ಹೇಳಿದ್ರು. ಖಂಡಿತ ಮಾತಾಡಿ, ನನಗೇನೂ ಬೇಜಾರಾಗಲ್ಲ, ಅಮೋಘ್ ರಿಲ್ಯಾಕ್ಸ್ ಆಗಿ ಹೇಳ್ದ. ಈಗ ಇವತ್ತೇ ಆಗಿದ್ದನ್ನು ತಗೋ ಅಮೋಘ್, ಯಾವ ರೀತಿ ನಿನ್ನ ಕ್ಲಾಸ್ಮೇಟ್ಸ್ ಎಲ್ಲರೂ ನಿಂಗೆ ಬುಲ್ಲಿ ಮಾಡೋದಕ್ಕೆ ಟ್ರೈ ಮಾಡ್ತಿದ್ರು, ಅದು ಜಸ್ಟ್ ನಿನ್ನ ಹತ್ರ ಕಾರಿಲ್ಲ ಅಂತ. ಮುಂದೇನು ಇಂಥ ಎಷ್ಟೋ ಸಿಚುವೇಶನ್ಸ್ ಕ್ರಿಯೇಟ್ ಆಗ್ಬೋದು. ಸೊ ಆದಷ್ಟು ಇವನ್ನೆಲ್ಲ ನೀನು ಅವಾಯ್ಡ್ ಮಾಡೋದಕ್ಕೆ ಟ್ರೈ ಮಾಡಬೇಕು. ಹಾಗೆ ಅವಾಯ್ಡ್ ಮಾಡಬೇಕು ಅಂದರೆ ನೀನು ಕ್ಲಾಸ್ ಕಡೆ ಗಮನ ಕೊಡಬೇಕು. ನೋಡು ಅಮೋಘ್, ಈ ಹೀಲಿಂಗ್ ಆರ್ಟ್ ಸ್ಕೂಲ್ ನಿನಗೆ ದೊಡ್ಡ ಆಪರ್ಚುನಿಟಿನೇ ಕೊಡ್ತಾ ಇದೆ. ಇದನ್ನು ಸೀರಿಯಸ್ ಆಗಿ ತೊಗೊಂಡು ಲೈಫಲ್ಲಿ ಏನಾದರೂ ಅಚೀವ್ ಮಾಡು. ಆಗ ಯಾರೂ ನಿಂಗೆ ಬುಲ್ಲಿ ಮಾಡೋದಕ್ಕೆ ಬರಲ್ಲ. ನಿನಗೇನೇ ಕ್ವೆಶನ್ ಇದ್ರೂ ನನ್ನ ಹತ್ರ ಬಾ, ನಾನು ನಿನಗೆ ಹೆಲ್ಪ್ ಮಾಡ್ತೀನಿ. ಪ್ರೊಫೆಸರ್ ಮಹಿಮಾ ಎಕ್ಸೈಟ್ಮೆಂಟಲ್ಲಿ ಹೇಳಿದ್ರು. ಶ್ಯೂರ್ ಮ್ಯಾಮ್, ನೀವು ಹೇಳಿದ್ದನ್ನು ನಾನು ನೆನಪಿಟ್ಕೋತೀನಿ, ಇವತ್ತಿಂದ ನಾನು ಹಾರ್ಡ್ ವರ್ಕ್ ಮಾಡ್ತೀನಿ ಅಂತ ಭರವಸೆ ಕೊಟ್ಟ. ಅವತ್ತು ಸಂಜೆ ಮುಂಬೈಯಲ್ಲಿರೋ Arasu ಮ್ಯಾನ್ಷನಲ್ಲಿ ಮನೆಯವರೆಲ್ಲ ಒಂದು ಕಡೆ ಸೇರಿದರು. ಹಿಂದಿನ ದಿನಾನೇ ಎಲ್ಲರ ಮೊಬೈಲ್ಗೂ ಎಮರ್ಜೆನ್ಸಿ ಮೀಟಿಂಗ್ ಮೆಸೇಜ್ ಹೋಗಿದ್ರಿಂದ ಮೆಂಬರ್ಸ್ ಎಲ್ಲರೂ ತಮ್ಮ ಕೆಲಸನೆಲ್ಲ ಬದಿಗೊತ್ತಿ ಮ್ಯಾನ್ಷನ್ಗೆ ರಿಟರ್ನ್ ಆಗಿದ್ರು. ಎಲ್ಲರೂ ಬಂದಿದ್ದೀರಿ ತಾನೆ ಅಂತ ಸುತ್ತಲೂ ಕಣ್ಣಾಡ್ಸಿದ್ರು.
ನಂತರ ಸೀರಿಯಸ್ ಆಗಿ, ನಾನು ನಿಮ್ಮನ್ನೆಲ್ಲ ಇವತ್ತು ಒಂದು ಇಂಪಾರ್ಟೆಂಟ್ ವಿಷಯನ ಮಾತಾಡೋದಕ್ಕಂತ ಕರೆಸಿದ್ದೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಸುಮಾರು ದಿನದ ಹಿಂದೆ ಅಮೋಘ್ ಆ ಜಗನ್ ವರ್ಮಾ ಹೆಲ್ಪಿಂದ ನಮ್ಮನೆಗೆ ಬಂದು ನಮ್ಮೋರ್ಗೆ ಹೊಡೆದು ಹೋಗಿದ್ದ. ಆದರೆ ಅದನ್ನು ತಡೆಯೋದಕ್ಕೆ ನಮ್ಮಿಂದ ಏನು ಮಾಡೋದಕ್ಕೂ ಆಗಲಿಲ್ಲ. ಇದ್ರ ಬಗ್ಗೆ ನಾನು ಸುಮಾರು ದಿನ ಯೋಚನೆ ಮಾಡಿದೆ. ಆಗ ಒಂದು ವಿಷಯ ಅರ್ಥ ಆಯ್ತು, ನಾವು ನಮ್ಮ ಸ್ಟ್ರೆಂತನ್ನು ಜಾಸ್ತಿ ಮಾಡ್ಕೊಳ್ಳೋ ಸಮಯ ಬಂದಿದೆ. ಇನ್ನು ಹಳೆ ಕಾಲದವ್ರು ಹಾಗಿರದೆ ಎಲ್ಲರ ಥರ ಹೊಸ ಹೊಸ ವಿಷಯಗಳನ್ನ ತಿಳ್ಕೋಬೇಕಾಗಿದೆ. ಇಲ್ಲಾಂದರೆ ಇದೇ ರೀತಿ ನಾವು ಇವತ್ತಲ್ಲ ನಾಳೆ ಯಾರ ಕೈಲಾದರೂ ನಾಶ ಆಗ್ತೀವಿ. ಹಾಗಾಗಿ ನಾನೊಂದು ನಿರ್ಧಾರಕ್ಕೆ ಬಂದಿದ್ದೀನಿ. ನಾವು ಹರ್ಬಲ್ ಮೆಡಿಸಿನ್ ಸಹಾಯದಿಂದ ನಮ್ಮ ಶಕ್ತಿನ ಜಾಸ್ತಿ ಮಾಡ್ಕೊಳ್ಳೋಣ. ನಾವು ಸರ್ವೈವ್ ಆಗೋದಕ್ಕೆ ಉಳಿದಿರೋ ಒಂದೇ ದಾರಿ ಇದು ಅಂತ ಹೇಳಿದ್ರು. ಭಾನು ಪ್ರತಾಪ್ ಮಾತು ಕೇಳಿ ಮನೆಯವರೆಲ್ಲ ಥ್ರಿಲ್ ಆದರು. ಅವರು ಇದುವರೆಗೂ ಸುಮಾರು ಜನರ ಬಾಯಲ್ಲಿ ಈ ಹರ್ಬಲ್ ಮೆಡಿಸಿನ್ಸ್ ಬಗ್ಗೆ ಕೇಳಿದರು. ಆದರೆ Arasu ಫ್ಯಾಮ್ಲಿಲಿ ಇದನ್ನು ಯಾವತ್ತೂ ಯೂಸ್ ಮಾಡದೇ ಇದ್ದಿದ್ದರಿಂದ ಅವ್ರಿಗೆ ಇದ್ರ ಬಗ್ಗೆ ಗೊತ್ತಿರಲಿಲ್ಲ. ಧೀರಜ್ ವೈಫ್ ಪ್ರತಿಮಾ ಅಂತೂ ಫುಲ್ ಎಕ್ಸೈಟ್ ಆದ್ಲು. ಅವಳಿಗೆ ಅವಳ ಫ್ರೆಂಡ್ಸ್ ಎಲ್ಲ ಇದ್ರ ಬಗ್ಗೆ ಹೇಳೋದು ಗೊತ್ತಿತ್ತು. ಅವ್ರು ಯಾವಾಗಲೂ ಹರ್ಬಲ್ ಮೆಡಿಸಿನ್ಸ್ ತೊಗೊಂಡ್ರೆ ವಯಸ್ಸೇ ಆಗಲ್ಲ, ಯಾವಾಗಲೂ ಯಂಗ್ ಆಗಿರ್ತಾರೆ ಅಂತ ಹೇಳೋದನ್ನು ಕೇಳಿಸ್ಕೊಂಡಿದ್ಲು. ಅದಕ್ಕೆ ಅವಳಿಗೆ ಖುಷಿ ತಡ್ಕೊಳಕ್ಕಾಗದೆ ಜಂಪ್ ಮಾಡ್ತಾ, ಮಾವ ನಿಜಾನಾ, ನಾವು ನಿಜವಾಗ್ಲೂ ಇನ್ ಮುಂದೆ ಹರ್ಬಲ್ ಮೆಡಿಸಿನ್ಸ್ ಯೂಸ್ ಮಾಡ್ತೀವಾ ಅಂತ ಕೇಳಿದ್ಲು. ಭಾನು ಪ್ರತಾಪ್ ಅದಕ್ಕೆ ಹೌದು ಅಂತ ತಲೆ ಆಡಿಸ್ತಾ, ಆದರೆ ನಾವಿದನ್ನ ಸೀಕ್ರೆಟಾಗಿ ಇಡಲೇಬೇಕು. ಈ ವಿಷಯದಲ್ಲಿ ನಾನು ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗಲ್ಲ. ಯಾರಾದರೂ ಈ ವಿಷಯನ ಹೊರಗಡೆ ಲೀಕ್ ಮಾಡಿದ್ರೆ ನಾನು ಅವ್ರನ್ನ ಸುಮ್ಮನೆ ಬಿಡಲ್ಲ. ವಿಷಯ ಏನಂದರೆ, ನಾವು ಈ ಹರ್ಬಲ್ ಮೆಡಿಸಿನ್ ಪಡೆಯೋದಕ್ಕೆ ವಾಪಸ್ ಪಿರಮಿಡ್ಗೆ ಜಾಯ್ನ್ ಆಗ್ತಾ ಇದ್ದೀವಿ ಅಂತ ಹೇಳಿದ್ರು. ಇದನ್ನು ಕೇಳಿ entire room pin drop silent ಆಯಿತು.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Arasu.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.